ಹಾಯ್ ಎಲ್ರಿಗೂ, ನಾವೀಗ ನೋಡಿ ಏರ್ಪೋರ್ಟಿಗೆ ಹೋಗ್ತಿದ್ದೇವೆ. ಹೊರಗೆ ಹೋಗಿದ್ದೆ ಅಲ್ವಾ, ಹೊರಗೆ ಹೋಗಿ ಬಂದು ಪುನಃ ಹೋಟೆಲ್ಗೆ ಬಂದು ಅಲ್ಲಿಂದ ಲಗೇಜ್ ಇಟ್ಟಿದ್ದೇವೆಲ್ಲ, ಅದನ್ನು ತಗೊಂಡು ಈಗ ಹೊರಟಿದ್ದೇವೆ ಏರ್ಪೋರ್ಟಿಗೆ. 7 ಆಗಿದೆ ಈಗ, 10:30ಗೆ ಏನೋ ಫ್ಲೈಟ್ ಇದೆ ನಮ್ಮದು. ಅದೇ ಸ್ವಲ್ಪ ಬೇಜಾರು, ಅವನನ್ನು ಬಿಟ್ಟು ಬರಬೇಕಂತ ಸ್ವಲ್ಪ ಬೇಜಾರು. ಆದರೆ ಖುಷಿ ಆಯಿತು ಅವನೊಟ್ಟಿಗೆ ಇಷ್ಟು ದಿನ ಸ್ಪೆಂಡ್ ಮಾಡಿದ್ದು ತುಂಬ ಖುಷಿ ಆಯಿತು. ನಾವು ಎಣಿಸೇ ಇರಲಿಲ್ಲ ನಾವು ಕೂಡ ಕೆನಡಾಕ್ಕೆ ಬರ್ತೇವೆ ಅಂತ ಎಣಿಸೇ ಇರಲಿಲ್ಲ. ಅವನಿಂದಾಗಿ ನಮಗೆ ಕೂಡ ಕೆನಡಾಕ್ಕೆ ಬರುವ ಚಾನ್ಸ್ ಸಿಕ್ಕಿತಲ್ಲ, ಅದೇ ಒಂದು ಖುಷಿ. ಈಗ ನೋಡಿ ಏರ್ಪೋರ್ಟಿಗೆ ರೀಚ್ ಆದ್ವಿ ನಾವು. ಇನ್ನು ನೋಡಬೇಕು ಏರ್ಪೋರ್ಟಲ್ಲಿ ಏನೇನು ಆಗ್ತದೆ ಅಂತ. ಅವನಿಗೆ ಒಳಗೆ ಬಿಡುವುದಿಲ್ಲ ಹೇಳಿದರು ಅಲ್ಲಿ. ಮತ್ತೆ ಅವನು ಹೋದ ರೂಮಿಗೆ, ಮತ್ತೆ ಲೇಟ್ ಆಗ್ತದಲ್ಲ ಅವನು ಕೂಡ, ಹಾಗೆ ಹೋದ. ತುಂಬ ಬೇಜಾರಾಯಿತು ಅವನನ್ನು ಕಳಿಸಿ. ಚೆಕಿಂಗ್ ಎಲ್ಲ ಆಯಿತು, ಈಗ ಬೋರ್ಡಿಂಗ್ ಪಾಸ್ ಸಿಕ್ಕಿದೆ. ಈಗ ಗೇಟ್ ಹತ್ರ ಹೋಗ್ತಾ ಇದ್ದೇವೆ. ಎಷ್ಟು ದೂರ ಇದೆ ನೋಡಿ, ಎಷ್ಟು ನಡಿಲಿಕ್ಕೆ ಉಂಟು ಇಲ್ಲಿ. ತುಂಬ ದೂರ ಹೋಗಬೇಕು. ನಮ್ಮ ಗೇಟ್ ಹತ್ತಿರ ಹೋಗೋದಾದರೆ ತುಂಬ ದೂರ ಉಂಟು, ತುಂಬ ಟೈಮ್ ತಾಗ್ತದೆ ಹೋಗಲಿಕ್ಕೆ. ಹಸಿವು ಕೂಡ ಆಗ್ತಿತ್ತು. ನಮ್ಮ ಮಧ್ಯಾಹ್ನ ಲೈಟಾಗಿ ಊಟ ಮಾಡಿದ್ದಲ್ವ, ಅದಕ್ಕೆ ಲಾಂಜ್ ಆಕ್ಸೆಸ್ ಇತ್ತು ನಮ್ಮದು. ಲಾಂಜ್ ಹಿಡ್ಕೊಂಡು ಹೋದದ್ದು. ಅಲ್ಲಿ ಹೇಳಿದರು ಬುಕ್ ಮಾಡಬೇಕಂತ, 11:30ಗೆ ಬನ್ನಿ ಅಂತ. ನಮ್ಮದು ಫ್ಲೈಟ್ 10:30ಗೆ ಇರೋದು, 11:30ಗೆ ಆಗೋದಿಲ್ಲ ಅಂತ ವಾಪಸ್ ಬಂದದ್ದು. ಮತ್ತು ಫ್ಲೈಟಿದ್ದು ಕೂಡ ಅಷ್ಟು ಟೈಮ್ ಆಗಿದೆ, ಬೋರ್ಡಿಂಗ್ ಟೈಮ್ ಆಗಿದೆ ನೋಡಿ. ಬೋರ್ಡಿಂಗ್ ಆಗ್ತಾ ಉಂಟು ಈಗ, ಫ್ಲೈಟ್ ಬೋರ್ಡಿಂಗ್. ಈಗ ಪ್ರಾಬ್ಲಮ್ ಏನಂದರೆ ನಮಗೆ ಸೀಟು ಒಟ್ಟಿಗೆ ಇಲ್ಲ. ನಾವು ಕೆನಡಾಕ್ಕೆ ಹೋಗುವಾಗ ಕೂಡ ನಮಗೆ ಬೇರೆ ಬೇರೆ ಸೀಟಲ್ಲಿ ಸಿಕ್ಕಿತು. ನನಗೆ ಬ್ಯಾಕಲ್ಲಿ ಸಿಕ್ತು, ಅವರಿಗೆ ನನ್ನ ಫ್ರಂಟಲ್ಲಿ ಸಿಕ್ಕಿತು. ಇವತ್ತು ಕೂಡ ನಂಬರ್ ತುಂಬ ಹೆಚ್ಚು ಕಮ್ಮಿ ಇದೆ, ಎಷ್ಟು ದೂರ ಸಿಗ್ತದೆ ಗೊತ್ತಿಲ್ಲ, ನೋಡಬೇಕೀಗ.
VIP.
Wow, ಇಲ್ಲಿ ನೋಡಿ ಸೀಟ್ ನೋಡಿ, ಇದು ಬಿಸ್ನೆಸ್ ಕ್ಲಾಸ್ನವರಿಗೆ ತುಂಬ ಸೂಪರ್ ಇದೆ ಅಲ್ವಾ. ಇಲ್ಲಿ ಎಲ್ಲ ಫೆಸಿಲಿಟಿ ಎಲ್ಲ ಉಂಟಲ್ಲ ಅವರಿಗೆ, ತುಂಬ ಕೆಲವೆಲ್ಲ ಫೆಸಿಲಿಟೀಸ್ ಎಲ್ಲ ಉಂಟು.
ಒಂದು ಬಿಸ್ನೆಸ್ ಶೋಕ್ ಉಂಟು.
ನಮ್ಮದು ಸೀಟ್ ಎಲ್ಲಿದೆ ಅಂತ ಹುಡುಕ್ತಾ ಹೋಗ್ತಾ ಇದ್ದೇವೆ.
ಮೂಲುಂಡು ಇರ್ನ ಮೂಲುಂಡು.
Short supply on this full flight tonight. Provided free by Air Canada to our Aeroflot members, you will be able
ನೋಡಿ, ನಂದು ಸೀಟ್ ಇಲ್ಲಿ ಮಧ್ಯದಲ್ಲಿ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಉಂಟು. ಅವರಿಗೆ ನಾಲ್ಕು ಐದು ಸೀಟು ಮುಂಚೆ ಇದ್ದಾರೆ, ನನಗಿಂತ ಅವರು ಐದು ಸೀಟು ಮುಂಚೆ ಇದ್ದಾರೆ. ಇಲ್ಲಿ ಗೊತ್ತಿಲ್ಲ ಯಾರು ಬರ್ತಾರೆ ಅಂತ, ನೋಡಬೇಕೀಗ. ಒಟ್ಟಿಗಿದ್ರೆ ಒಳ್ಳೆಯದಿತ್ತು. ಒಂದು ಬ್ಲ್ಯಾಂಕೆಟ್, ಪಿಲ್ಲೋ ಎಲ್ಲ ಕೊಡ್ತಾರೆ. ಚಳಿ ಆಗ್ತದೆ, ಅದಕ್ಕೆ ಬ್ಲ್ಯಾಂಕೆಟ್ ಕೊಡ್ತಾರೆ. ನಾನು ಅದಕ್ಕೆ ಮಧ್ಯದಲ್ಲಿ ಕೂತ್ಕೊಂಡೆ. ಇನ್ನು ಗೊತ್ತಿಲ್ಲ ಇಲ್ಲಿ ಆಚೆ ಈಚೆ ಯಾರು ಬರ್ತಾರೆ ಅಂತ. ಇದುವರೆಗೆ ಬರಲಿಲ್ಲ. ಯಾರು ಬರದಿದ್ದರೆ ಅವರಿಗೆ ಬಂದು ಕೂತ್ಕೊಳ್ಬೋದು ಇಲ್ಲಿ. ನೋಡಿ, ನನಗೆ ಮಧ್ಯದ ಸೀಟು ಸಿಕ್ಕಿದೆ. ಆಚೆ ಆಚೆ ಇಬ್ಬರು ಗಂಡಸರು ಸಿಕ್ಕಿದ್ದಾರೆ. ಅವರು ತುಂಬ ಮುಂದೆ ಇದ್ದಾರೆ.
Attention to this short video. So join us as we explore all that Canada has to offer.
Pour votre sécurité et votre confort, soyez attentifs à ces courtes vidéos. Joignez-vous à nous pour explorer tout ce que le Canada peut offrir.
ನೋಡಿ, ಡಿನ್ನರ್ ಬಂದಿದೆ. ಡಿನ್ನರು ತುಂಬ ಲೇಟಾಗಿತ್ತು, ತುಂಬ ಲೇಟಾಗಿತ್ತು ಕೊಡುವಾಗ. ನಮಗೆ ತುಂಬ ಹಸಿವಾಗಿತ್ತು. ವೆಜ್ ಇತ್ತು, ವೆಜ್ ಒಳ್ಳೆದಿತ್ತು ಇದು. ವೆಜ್ ಕೂಡ. ಫ್ರೂಟ್ಸ್ ಕೊಟ್ಟಿದ್ದಾರೆ, ಮತ್ತು ನೀರು ಬಾಟ್ಲು, ಜ್ಯೂಸು, ಕೇಕ್ ಕೆಲವೆಲ್ಲ ಕೊಡ್ತಾರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಮಾರ್ನಿಂಗ್ ಕೂಡ ತುಂಬ ಲೇಟಾಗಿತ್ತು ಕೊಡುವಾಗ. 10, 10:30 ಏನೋ ಜಾಸ್ತಿ ಆಗಿತ್ತಂತೆ, 10:30 ಏನೋ ಆಗಿದೆ. ತುಂಬ ಲೇಟಾಗಿತ್ತು. ತುಂಬ ಹಸಿವಾಗಿತ್ತು. ಆಮ್ಲೆಟ್ ಕೊಟ್ಟಿದ್ದಾರೆ, ಕೇಕ್ ಅದೆಲ್ಲ ಕೊಟ್ಟಿದ್ದಾರೆ, ಫ್ರೂಟ್ಸ್, ಜ್ಯೂಸ್ ಎಲ್ಲ ಕೊಡ್ತಾರೆ. ಆದರೂ ಲೇಟಾಗಿತ್ತು, ತುಂಬ ಹಸಿವಾಗಿತ್ತು ನಮಗೆ. ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ತಿದ್ದೆ. ವಿಂಡೋ ಸೈಡಲ್ಲಿ ಅವನು ಕೂತಿದ್ದಲ್ಲ, ಅವನಿಗೆ ಸರಿ ಆಗಲಿಲ್ಲ ಅಂತ ಕಾಣ್ತದೆ. ಮತ್ತು ಅವನು ಕೇಳಿಯೇ ಬಿಟ್ಟ, "ನೀನು ಫಸ್ಟ್ ಟೈಮ್ ದುಬೈಗೆ ಬರುವುದಂತ?" ನನಗೆ ಆಗ ಹೊಳಿಲಿಲ್ಲ ಯಾಕೆ ಕೇಳ್ತಾನಂತ. ನಾನು "ಇಲ್ಲ, ನಾನು ದುಬೈಯಲ್ಲೇ ಇರೋದಂತ" ಹೇಳಿದೆ. ಮತ್ತೆ ನನಗೆ ಫ್ಲ್ಯಾಶ್ ಆಯಿತು, ಯಾಕೆ ಅವನು ಕೇಳಿದಂತ. ಆದರೆ ನಾನು ವೀಡಿಯೋ ಮಾಡ್ತಿದ್ದೆ ಅಲ್ಲ, ಲ್ಯಾಂಡ್ ಆಗುವಾಗೆಲ್ಲ ವೀಡಿಯೋ ಮಾಡ್ತಿದ್ದೆ. ಆವಾಗ ಅವನು ಎಣಿಸೋದು, ಇವಳು ಯಾಕೆ ವೀಡಿಯೋ ಮಾಡ್ತಾಳೆ ಅಂತ. ಮತ್ತೆ ನನಗೆ ಫ್ಲ್ಯಾಶ್ ಆಯಿತು, ಅವನು ಯಾಕೆ ಕೇಳಿದ ಅಂತ. ನಾನೇನು ಹೇಳಲಿಲ್ಲ ನಾನು ಯೂಟ್ಯೂಬರ್ ಅಂತ. ನಾನೇನು ಅಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲಲ್ಲ, ಸುಮ್ಮನೆ ಯಾಕೆ ಹೇಳೋದಂತ. ಮತ್ತು ಅವನಿಗೆ ತೋರಿಸೋದು, ಅವನು ವ್ಯೂಸ್ ಎಲ್ಲ ನೋಡೋದು. ಬೇಡ, ಅದು ಬೇಡ ಅಂತ ನಾನೇನು ಸುಮ್ಮನೆ ಆಗಿಬಿಟ್ಟೆ. ಮತ್ತೆ ಏನು ಹೇಳಲಿಲ್ಲ ನಾನು. ಕೆನಡಾದಲ್ಲಿ ನೈಟಿಗೆ ಹೊರಟಿದ್ದು ನಾವು. ಇಲ್ಲಿ ಈಗ ರೀಚ್ ಆಗುವಾಗ ನೆಕ್ಸ್ಟ್ ಡೇ, ದುಬೈದು ನೆಕ್ಸ್ಟ್ ಡೇ ಈವ್ನಿಂಗಿಗೆ ಲ್ಯಾಂಡ್ ಆಗ್ತಾ ಉಂಟು ನೋಡಿ. ಸನ್ಸೆಟ್ ಆಗ್ತಾ ಇದೆ ಈಗ. ಈವ್ನಿಂಗು ಕೆನಡದ್ದು ಮಾರ್ನಿಂಗ್ ಟೈಮು. ಕೆನಡಾ ನೈಟಲ್ಲಿ ಹೊರಡಿದ್ದಲ್ವ, ಕೆನಡಾದ್ದು ಮಾರ್ನಿಂಗ್ ಟೈಮ್ ಈಗ. ದುಬೈಯದ್ದು ಈವ್ನಿಂಗ್ ಆಗಿದೆ. 14 ಗಂಟೆ ಬೇಕಲ್ವ, ಹಾಗಾಗಿ ದುಬೈಯದ್ದು ಈವ್ನಿಂಗ್ ಆಗಿದೆ. ಅಂದರೆ ನಮಗೆ ಎರಡು ನೈಟ್ ಸಿಕ್ತು. ಫ್ಲೈಟಲ್ಲಿ ಒಂದು ನೈಟ್, ಮತ್ತು ದುಬೈಗೆ ಬಂದು ಪುನಃ ಇಲ್ಲಿ ಕೂಡ ನೈಟ್ ಆಯಿತು. ಕೆನಡಾದಲ್ಲಿ ಬರುವಾಗ ನೈಟ್, ಫ್ಲೈಟಲ್ಲಿ ಮಲಗಿದ್ದೆವು ಸ್ವಲ್ಪ ಸ್ವಲ್ಪ. ಇಲ್ಲಿ ದುಬೈ ಬಂದು ಪುನಃ ನೈಟ್ ಆಯಿತು. ನಮಗೆ ಒಂದು ದಿನದಲ್ಲಿ ಎರಡು ನೈಟ್ ಸಿಕ್ಕಿತ್ತು. ಈಗ ನೋಡಿ, ದುಬೈ ಏರ್ಪೋರ್ಟಲ್ಲಿ ಇದ್ದೇವೆ. ಇನ್ನು ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿ ಇಮಿಗ್ರೇಷನ್ ಎಲ್ಲ ಆಗಿ ಹೋಗಬೇಕು. ನನಗೆ ಕೆನಡಾ ಏರ್ಪೋರ್ಟಲ್ಲಿ ಏನಾಯ್ತಂದರೆ, ನನ್ನ 7 kg ಇತ್ತಲ್ಲ ಬ್ಯಾಕ್ ಪ್ಯಾಕ್, ಅದು ಕೈಯಲ್ಲಿ ಇಟ್ಕೊಳ್ತೇವಲ್ಲ, ಆ ಬ್ಯಾಗಲ್ಲಿ ನಂದು ಸ್ವಲ್ಪ ಲಾಸ್ಟ್ ಡೇ ನಾವು ಸಾಮಾನೆಲ್ಲ ಸ್ವಲ್ಪ ಪರ್ಚೇಸ್ ಮಾಡಿದ್ದೆವು, ಅದರಲ್ಲಿತ್ತು. ಅದನ್ನು ಚೆಕ್ಕಿಂಗಿಗೆ ಹಾಕಿದ್ದಾರಲ್ವ, ಅದು ಅಲ್ಲಿ ಅವರಿಗೆ ಸ್ವಲ್ಪ ಡೌಟ್ ಬಂತು ಎಂತ ಇತ್ತಂತ. ಮತ್ತು ನೋಡುವಾಗ ಬೇರೆ ಇಟ್ಟಿದ್ದಾರೆ. ಮತ್ತು ಚೆಕ್ಕಿಂಗ್ ಆಯಿತು, ಅದು ಎಲ್ಲ ಓಪನ್ ಎಲ್ಲ ಮಾಡಿದರು. ಅದರಲ್ಲಿ ಓಪನ್ ಮಾಡಿ ಮತ್ತೆ ಬಿಟ್ಟರು. ನಾನು ತೋರಿಸ್ತೇನೆ ಅದು ಏನಿತ್ತಂತ ಅದರಲ್ಲಿ. ನೋಡಿ, ಇದೆಲ್ಲ ಕೀ ಚೈನು ಅದು ಇದೆಲ್ಲ ಇತ್ತು, ತುಂಬ ಇತ್ತು ಕೀ ಚೈನೆಲ್ಲ. ಅವರು ಆಫೀಸಿಗೆ ಕೆಲವರಿಗೆ ಕೊಡಲಿಕ್ಕಿತ್ತಂತೆ, ಅದಕ್ಕೆ ತಂದಿದ್ದಾರೆ. ಅಂದರೆ ಅವರ ಆಫೀಸಿನವರು ಎಲ್ಲಿಗಾದರೂ ಹೋದರೆ ಅವರು ಕೂಡ ತರ್ತಾರೆ ಇಂಥದ್ದೆಲ್ಲ, ಇವರಿಗೆ ಕೊಡ್ತಾರೆ ಗಿಫ್ಟ್. ಅದಕ್ಕಾಗಿ ತುಂಬ ತಗೊಂಡಿದ್ದರು ಹಸ್ಬೆಂಡ್. ಇದು ನಾನು ತಗೊಂಡದ್ದು. ಇದು ಬ್ಯಾಗಿನೊಳಗಿತ್ತಲ್ಲ, ಬ್ಯಾಗು ಚೆಕ್ ಮಾಡುವಾಗ ಅದರೊಳಗಿತ್ತು. ಮತ್ತೆ ನೋಡಿ ಬಿಟ್ಟರು, ಏನು ಹೇಳಲಿಲ್ಲ. ಜಸ್ಟ್ ಅವ್ರು ಚೆಕ್ ಮಾಡಿದ್ದು ಏನೆಲ್ಲ ಉಂಟಂತ. ಅಂದರೆ ಇದು ಬರುವ ದಿನವೇ ನಾವು ಶಾಪಿಂಗ್ ಮಾಡಿದ್ದು, ಲಗೇಜ್ ಅಲ್ಲಿಟ್ಟು ನಾವು ಶಾಪಿಂಗಿಗೆ ಹೋಗಿದ್ದೇವಲ್ಲ, ಆವಾಗ ತಗೊಂಡದ್ದು ಲಾಸ್ಟ್ ಡೇ. ಅದಕ್ಕೆ ನಾವು ಹ್ಯಾಂಡ್ ಬ್ಯಾಗಲ್ಲಿ ಇಟ್ಟದ್ದು. ಓಕೆ, ಬಾಯ್ ಎಲ್ರಿಗೂ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, thanks for watching, bye. ಮನೆಗೆ ಹೋಗ್ತಿದ್ದೇವೆ, ಬಾಯ್.